Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ, ನಾನು ಏನೇನೆಲ್ಲ ಮಾಡ್ತೀನಿ. ಹಾಂ, ಹಾಗೆ ಇನ್ನೊಂದು ಹೇಳೋದು ಮರೆತ್ಬಿಟ್ಟೆ. ನಾನು ಇವತ್ತು ಸ್ಪೆಷಲ್ಲಾಗಿ ಮಾಡ್ತಾಯಿದ್ದೀನಿ ಏನು ಕಳಲೆ ಪಲ್ಯ. ನಮ್ಮ ಭಾಷೆಯಲ್ಲಿ ಅದಕ್ಕೆ ಕೀರ್ಲು ಅಂತ ಹೇಳ್ತಾರೆ. ಇದು ಮಲೆನಾಡಲ್ಲಿ ತುಂಬಾ ಸ್ಪೆಷಲ್ ಅಲ್ವಾ? ಸೊ ಹಾಗಾಗಿ ಆ್ಯಕ್ಚುಲಿ ಇದನ್ನು ಮಾವ ತಂದು ತ್ರೀ ಡೇಸ್ ಆಯಿತು. ಅದೇನೋ ಹೇಳ್ತಾರಲ್ವ, ನೀರಲ್ಲಿ ಹಾಕಿಡಬೇಕು ಅಂತ. ಸೊ ಹಾಗಾಗಿ ನಾನು ಇದನ್ನು ಒಂದು ತ್ರೀ ಡೇಸ್ ಹಾಗೆ ರೌಂಡ್ ರೌಂಡಾಗಿ ಕಟ್ ಮಾಡಿ ನೀರಲ್ಲಿ ಹಾಕಿದ್ದೆ. ಹಾಗೆ ನಿನ್ನೆ ಈವ್ನಿಂಗ್ ಕುತ್ಕೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಸ್ಮೆಲ್ಲೆಲ್ಲ ಹೋಗಿದೆ ಆಲ್ಮೋಸ್ಟ್ ಇದ್ರದ್ದು. ಹಾಗೆ ಅದರೊಟ್ಟಿಗೆ ನಾನು ಇದು ಏನಂತಾರೆ ಕನ್ನಡದಲ್ಲಿ ಚಣೆ, ಇದು ಕೊಂಕಣಿಯಲ್ಲಿ ಚಣ್ ಅಂತ ಹೇಳ್ತಾರೆ, ತಂಬಡ ಚಣ್ ಅಂತ. ಕನ್ನಡದಲ್ಲಿ ಇದು ಕನ್ನಡದಲ್ಲಿ ಕನ್ನಡದಲ್ಲಿ ಅದಕ್ಕೆ ಸಾರಿ ನಂಗೆ ನೆನ್ಪು ಬರ್ತಾ ಇಲ್ಲ ವರ್ಡ್. I think ಹ್ಞೂ ನಾವು ಹೇಳ್ತೀನಿ ನಾನು. ಓಕೆ, ಅದನ್ನು ನೆನೆಸಿಟ್ಟಿದ್ದೀನಿ ನಿನ್ನೆ ರಾತ್ರಿನೇ. ಎರಡೂ ಸೇರಿ ಇವಾಗ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಅಂಜು ಮಮ್ಮಿ ಬರ್ತಾರೆ, ಸೊ ಹಾಗಾಗಿ ಬೇಗ ಬೇಗ ಕಸ ಗುಡಿಸ್ತಾ ಇದ್ದೀನಿ. ಅವ್ರಿಗೆ ಕಸನೂ ಗುಡಿಸೋ ಅಂದರೆ ಪಾಪ ಅವರಿಗೂ ಹೆವಿ ಕೆಲಸ ಆಗುತ್ತಲ್ವ. ಸೊ ಹಾಗಾಗಿ ಅವ್ರನ್ನೆಲ್ಲ ಒರೆಸ್ಕೊಡ್ತಾರೆ, ಹಾಗೆ ಪಾತ್ರೆ ತೊಳಿತಾರೆ, ಮತ್ತು ಬಟ್ಟೆನೂ ಸಹ ವಾಶ್ ಮಾಡಿ ಕೊಡ್ತಾರೆ. ಹೊರಗಡೆ ಬಾಗಿಲಿಗೆ ನೀರು ಹಾಕಿದ್ದೀನಿ, ರಂಗೋಲಿ ಹಾಕಿದ್ದೀನಿ, ತೋರಿಸ್ತೀನಿ ಬನ್ನಿ.
ನಾನು ಈ ರಂಗೋಲಿ ಬಂದುಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ನೆನ್ನೆ ನೋಡಿದ್ದು, ಸ್ಕ್ರೋಲ್ ಮಾಡ್ತಾ ಇರಬೇಕಾದ್ರೆ. ಸೊ ಹಾಗಾಗಿ ಟ್ರೈ ಮಾಡೋಣ ಅಂತ ಈ ರಂಗೋಲಿನ ಹಾಕಿದೆ. ನೋಡಿ, ಸಿಕ್ಕಾಪಟ್ಟೆ ಮಳೆ ಆಯಿತಾ ದಾಂಡೇಲಿಯಲ್ಲಿ. Not only Dandeli, ಎಲ್ಲ ಕಡೆ ಮಳೆ ಇದೆ. ಇಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಇದೆ. ನೋಡಿ ನೋಡಿ ಬೇಜಾರು ಬಂದು ಹೋಗ್ಬಿಟ್ಟಿದೆ ನನಗೆ ಈ ಮಳೆನ.
ನೋಡಿ, ಇವಾಗ ತಾನೇ ದೂದ ಆಂಟಿ ಅವರು ಹಾಲು ಕೊಡೋಕ್ಕೆ ಬರ್ತಾರೆ, ಅವರು ಹಾಲು ತಂದು ಕೊಟ್ಟಿದ್ದಾರೆ. ನಾನಿಲ್ಲಿ ಕಾಯ್ಸೋಕೆ ಇಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಎಮ್ಮೆ ಹಾಲು, ಇದು ನಮಗೆ. ಇದು ಬಂದುಬಿಟ್ಟು ಇದು ಒಂದು ಲೀಟ್ರ್ ತೊಗೊತೀನಿ. ಇದು ದನದ ಹಾಲು, ಅರ್ನನ್ಗಿದು. ಹೇಳ್ತಾರಲ್ವ ಚಿಕ್ಕ ಮಕ್ಕಳಿಗೆ ಚಿಕ್ಕ ಮಕ್ಕಳಿಗೆ ದನದ ಹಾಲು ಹಾಕಬೇಕು ಅಂತ, ಅಂದರೆ ಅವ್ರಿಗೆ ಹೆಲ್ತಿಗೆ ಒಳ್ಳೇದಂತೆ ಅದು. ಸೊ ಹಾಗಾಗಿ ನಾನು ಅರ್ನನ್ಗೆ ದನದ ಹಾಲು ಹಾಕ್ತೀನಿ. ಅವಳಿಗೆ ಜಾಸ್ತಿ ತೊಗೊಳ್ಳಿಲ್ಲ, ಜಸ್ಟ್ ಅರ್ಧ ಲೀಟ್ರ್ ಮಾತ್ರ. ಹಾಗೆ ಇದು ನಮಗೆ. ಅಪ್ಪು ಇಲ್ಲ, ಒಳಗಡೆ ಮಲಗಿದೆ ನೋಡಿ. ಈ ಥರ ಈಗ ಕಟ್ ಮಾಡ್ತೇನೆ. ಸ್ನೇಹ ಹಾಕೊಂಡು ನೋಡ್ತೀನಿ. ಯೋ ಕಂಚನ್ ಸೆಕೆಂಡ್ ಸೆಕೆಂಡ್ ಬಸ್. ಸ್ನೇಹ ಹಾಕೊಂಡು ನೋಡ್ತೀನ? ದೂದ್ ಪಿಲ್ಲ ಹಾಕೊಂಡು ನೋಡ್ತಾ ಸರಿ ಬಸಿ ಬತ್ತಕ ಬಸ್ ಬಸ್. ಸ್ನೇಹ ಹಾಕೊಂಡು ನೋಡ್ನಕ. ಏಯ್, मैंने केयर नहीं करती हूँ मैं. स्नेहा
ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ಮಾಡಿದ್ದೀನಿ ಥಾಲಿಪೀಠ ಆಯಿತಾ. ಅದನ್ನು ನಾನು ಗಡಿಬಿಡಿ ಆಗಬಾರ್ದು ಅಂದ್ಬಿಟ್ಟು ಸೊ ಮುಂಚೆನೇ ಏನು ಫ್ರೈ ಮಾಡಿ ಇಟ್ಬಿಡ್ತೀನಿ. ಈ ಥರ ಕಾಟನ್ ಬಟ್ಟೆ ಒಳಗೆ ಹಾಕಿಟ್ರೆ ಅಲ್ವಾ ಗಟ್ಟಿ ಆಗೋದಿಲ್ಲ ಥಾಲಿಪೀಠ, ಮತ್ತು ಸಾಫ್ಟಾಗಿರುತ್ತೆ, ಹಾಗೆ ಸ್ವಲ್ಪ ಹೊತ್ತು ಬಿಸಿನೂ ಸಹ ಇರುತ್ತೆ ಆಯಿತಾ. ಸೊ ಹಾಗಾಗಿ ನಾನು ಈ ಥರ ಏನು ಹೀಗೆ ಬಟ್ಟೆಯಲ್ಲಿ ಹಾಕಿಟ್ಟಿರ್ತೀನಿ. ಜಾಸ್ತಿ ಏನು ಬೇಡ, ನಾನು ನೋಡಿ ಇವಾಗ ನಾಲ್ಕೇ ನಾಲ್ಕು ಥಾಲಿಪೀಠ ಮಾಡಿರೋದು, ಅದರಲ್ಲಿ ಎರಡೆರಡು ಖರ್ಚಾಗುತ್ತೆ. ಮಾವ ಒಂದು ತಿಂತಾರೆ, ಅವ್ರನ್ನ ಅವ್ರ ಪಾಪ ಒಂದು ತಿಂತಾರೆ. ಇನ್ನು ನನಗೆ ಥಾಲಿಪೀಠ ಅಷ್ಟೊಂದು ಇಷ್ಟ ಇಲ್ಲ. ನಾನು ಎಷ್ಟು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಬೇಕು ಅಂತ ಅಂದ್ಕೊತೀನಿ ಆಯಿತಾ, ಆದರೂ ಆಗೋದೇ ಇಲ್ಲ, ಒಂದಲ್ಲ ಒಂದು ಎರಡು ಹೆಚ್ಚಾಗೇ ಆಗುತ್ತೆ. ಲಾಸ್ಟಿಗೆ ಈವ್ನಿಂಗ್ ಸ್ವಲ್ಪ ಎಲ್ಲಾದರೂ ಮಾವ ಒಂದು ಅರ್ಧ ತಿಂದರೆ ತಿನ್ನಬೇಕು, ಬಿಟ್ಟರೆ ಅರ್ನ ಅಲ್ಲಿ ಇಲ್ಲಿ ತುಂಡು ತುಂಡು ಮಾಡಿ ಎಸ್ದು ಮಾಡಿ ಬರ್ತಾಳೆ ಒಂದು ಅರ್ಧ, ರಿಮೈನಿಂಗ್ ಒಂದಿರುತ್ತೆ ರಾತ್ರಿ ದನಕ್ಕೆ ಕೊಡೋದು. ನೋಡಿ ಅಂಜನ್ ಮಮ್ಮಿ ಒರೆಸ್ಕೊಡ್ತಾ ಇದ್ದಾರೆ. ಬೆಳಗ್ಗಿನ ಕಸ ಗುಡಿಸಿಟ್ಟಿದ್ದೆ, ಇವಾಗ ಟೈಮ್ ಬಂದುಬಿಟ್ಟು ಟ್ವೆಲ್ ಥರ್ಟಿ ಇವಾಗ ಬಂದರು ಪಾಪ ಅವರು. ಹಾಗೆ ನೋಡಿ ಪಾಪ ಮಳೆಯಲ್ಲಿ ಛತ್ರಿ ತೊಗೊಂಡ್ಬಂದಿದ್ದಾರೆ. ಬಟ್ ಪಾತ್ರೆನೂ ಎಲ್ಲ ಆಲ್ಮೋಸ್ಟ್ ತೊಳೆದಾಗಿದೆ ಅವ್ರದ್ದು. ಏನು ಆಟ ಆಡ್ತಾ ಇದ್ದಾಳೆ ಅಂತ ಆ ಮುಚ್ಚಳ ತೆಗಿಯೋದು ಹಾಕೋದು ತೆಗಿಯೋದು ಹಾಕೋದು, ಅದೇ ಒಂದು ಆಟ ಅವಳಿಗೆ. ನೈ
ಬೆಳಗ್ಗಿಂದ ಒಂದೊಂದೇ ಕೆಲಸ ಆಯಿತು, ಹಾಗೆಯೇ ಊಟನೂ ಆಯಿತು. ಸ್ವಲ್ಪ ರೆಸ್ಟ್ ಸಹ ಮಾಡಿದೆ ನಾನು, ಯಾಕಂದರೆ ನಂಗೆ ಬೆಳಗ್ಗಿಂದ ತುಂಬ ಕೆಲಸ ಆಗುತ್ತೆ. ಸೊ ಅರ್ಣ ಮಲ್ಕೊಂಡಾಗ ನಾನು ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಸಾಯಂಕಾಲ ದೇವ್ರ ದೀಪ ಹಚ್ಚೋದು, ಹಾಗೆ ರಾತ್ರಿ ಊಟಕ್ಕೇನು ರೆಡಿ ಮಾಡೋದು, ಇದೇ ಆಗಿಬಿಡತ್ತೆ ಇಡೀ ದಿನ ಕೆಲಸ.
ಸೊ ಸಾಯಂಕಾಲ ಆಗ್ತಿದ್ದಂಗೆ ಒಂದು ರೌಂಡು ದೇವ್ರಿಗೆ ಎಲ್ಲ ಕಡೆ ದೀಪ ಹಚ್ಚಿ, ತುಳಸಿಗೂ ದೀಪ ಹಚ್ಚಿ, ಜಾಸ್ತಿ ಏನಿಲ್ಲ, ಒಂದು ಐದು ಭಜನೆ ಹೇಳ್ತೀನಿ ನಾನು ಅಷ್ಟೇ. ಯಾಕಂದರೆ ನಾನು ಸಣ್ಣ ಇರುವಾಗಿಂದನೂ ಬಾಲ್ವಿಕಾಸಿಗೆ ಹೋಗಿ ರೂಢಿ ನನಗೆ. ಸೊ ಹಾಗಾಗಿ ಭಜನೆಗಳು ಬರುತ್ತೆ. ಸೊ ಹಾಗೆ ಒಂದು ಐದು ಭಜನೆ ಹೇಳಿಬಿಟ್ಟು ದೇವ್ರ ದೀಪ ಹಚ್ಚಿ ನಮಸ್ಕಾರ ಮಾಡೋದಷ್ಟೇ. ಇದೊಂದು ರೂಢಿ ನಾನು ಇಟ್ಕೊಂಡಿದ್ದೀನಿ. ಇವಾಗ ಅಂತಲ್ಲ, ಮುಂಚೆಯಿಂದನೂ ಹಾಗೇನೆ ನಾನು, ಅದೊಂದು ರೂಢಿ ನನಗೆ.
ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನಾನು, ಅರ್ಣ ಹಾಗೆ ಅರ್ಣ ಅವ್ರ ಪಪ್ಪ ಮೂರು ಜನನು ಸೇರಿ ದಾಂಡೇಲಪ್ಪ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ವಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಇದೆ ಆಯಿತಾ, ಅಷ್ಟು ಮಳೆ ಇದೆ. ಬೈಕಲ್ಲಿ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಮಳೆ ಇರೋದ್ರಿಂದ ಅವ್ರು ಕಾರ್ ತೆಗಿತಾ ಇದ್ದಾರೆ. ಹಾಗೆ ನಾ ಯೂಶಲಿ ಎವ್ರಿ ಅಮಾವಾಸ್ಯೆಗೆಲ್ಲ ಹೋಗೋಕ್ಕಾಗೋದಿಲ್ಲ. ಇವತ್ತು ಆಷಾಢ ಅಮಾವಾಸ್ಯೆ ಅಲ್ವಾ, ಸೊ ಹಾಗಾಗಿ ಗ್ರಾಮ ದೇವರವರು ದಾಂಡೇಲಪ್ಪ ಅಂದ್ಬಿಟ್ಟು ಹೋಗಿ ಬರೋಣ ಅಂತ. ಬೋಶಿ ಸಮೂ ಬೋಶಿ ನೋಡಿ, ಇವಳಿಗೆ ಕಿತಾಪತಿ ಜಾಸ್ತಿ.
ते कसं अडची नका, ते अडची नका.
ಬಶ್ ಬಾಯ್ ಮಾಡಿ. ನೋಡಿ ನಮ್ಮ ದಾಂಡೇಲಿ ಇಷ್ಟು ಮಳೆ ಆದರೂ ಎಷ್ಟು ರಶ್ ಇದೆ ಅಂತ, ಸಿಕ್ಕಾಪಟ್ಟೆ ರಶ್ ಇದೆ ಇವತ್ತಂತೂ. ಒಂದು ಒಂಬತ್ತು ಗಂಟೆ ತನಕ ಎಲ್ಲ ಹೀಗೆ ಇರತ್ತಾಯ್ತಾ ಇಲ್ಲಿ ಎಲ್ಲ. ಆಲ್ಮೋಸ್ಟ್ ಒಂಬತ್ತು ಗಂಟೆ ನಂತರ ಸ್ವಲ್ಪ ಜನ ಕಡಿಮೆ ಆಗ್ತಾ ಹೋಗ್ತಾರೆ. Not only Dandeli, ಎಲ್ಲ ಕಡೆನೂ ಒಂಬತ್ತು ಗಂಟೆ ನಂತರ ಜನ ಇರೋಲ್ಲ ಅಲ್ಲ. ಹೋಗೋ ದೇವಸ್ಥಾನ ರೋಡು ಎಷ್ಟು ಡಾರ್ಕ್ ಇದೆ ಅಂದರೆ ಇಲ್ಲಿ ರೋಡು ಅಷ್ಟೇ ಆಯಿತಾ, ತುಂಬ ಅಂದರೆ ತುಂಬ ಕಂಜೆಸ್ಟೆಡ್. ಅಂತೂ ಇಲ್ಲಿ ಸ್ವಲ್ಪ ನೋಡಿ ಕಾರೆಲ್ಲ ತೊಗೊಂಬರೋದು ತುಂಬಾ ಕಷ್ಟ ಆಯಿತಾ. ಬೈಕ್ ಆದರೆ ಈಸಿಯಾಗಿ ಹೋಗ್ಬಿಡ್ಬೋದು. ನೋಡಿ ಏರಿಯಾನೂ ಅಷ್ಟೇ ಸಿಕ್ಕಾಪಟ್ಟೆ ಕಂಜೆಸ್ಟೆಡ್ ಏರಿಯಾ, ಒನ್ ವೇ ಥರ ಇದೆ. ಮುಂದ್ಗಡೆಯಿಂದ ಯಾವ್ದಾದ್ರು ವೆಹಿಕಲ್ ಬಂತಂದ್ರೆ ಮುಗೀತು.
ದೇವಸ್ಥಾನ ಮುಗಿಸ್ಕೊಂಡು ಮನೆಗೆ ಬಂದ್ವಿ. I am sorry, ನಾನು ಕಳಲೆ ಪಲ್ಲದ ವಿಡಿಯೋ ಈ ವಿಡಿಯೋದಲ್ಲಿ ಆ್ಯಡ್ ಮಾಡೋಕ್ಕಾಗಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿದೆ. ಇಂಟ್ರೆಸ್ಟ್ ಇದ್ದವರು ಚೆಕ್ ಮಾಡ್ಕೊಳ್ಳಿ. ಅಷ್ಟೇ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you so much for watching. Have a good day. ನಿಮ್ಮ ಸಪೋರ್ಟ್ ನನಗೆ ಇದೇ ರೀತಿಯೇ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, bye.